ಏನು ಅಡ್ಡೆ ಅಡ್ಡೆ.
ಎಲ್ಲ ಇಷ್ಟೊಂದು ಆಟ ಆಡ್ತೀಯ ನೀನು.
ಎಂದು ಬರಲ್ವಾ? ಇನ್ನೆಂದು ಬಂದ್ರೆ
ನಮಸ್ಕಾರ ವೀಕ್ಷಕರೇ.
ನಮಸ್ತೆ ವೀಕ್ಷಕರೇ.
ಸೊ ಗೋವಿಂದಣ್ಣ, ಈಗ ನೀವು ಕೆಲವೊಂದಷ್ಟು ಕುಟುಂಬಗಳು ಸಮಸ್ಯೆಗಳನ್ನ ಹ್ಯಾಂಡಲ್ ಮಾಡಿ ಸಕ್ ಸಕ್ಸಸ್ ಮಾಡಿಕೊಟ್ಟಿದ್ದೀರಾ, ಪರಿಹಾರ ಮಾಡಿಕೊಟ್ಟಿದ್ದೀರಾ. ನಿಮಗೆ ಗೊತ್ತಿಲ್ಲ, ಸಾಕಷ್ಟು ಹೊಸ ಹೊಸ ವಿಚಾರಗಳನ್ನ ಈ ಥರದ ಸಮಸ್ಯೆಗಳು ಬಗೆಹರಿಸ್ಬೇಕಾದಾಗ ನಿಮಗೆ ಪತ್ತೆ ಆಗಿರೋದು.
ಹ್ಞೂ.
ಇದನ್ನು ನಮ್ಮ ವೀಕ್ಷಕರ ಮುಂದೆ ಹೇಳಿದಾಗ ಒಂದಷ್ಟು ಜನಕ್ಕೆ ಇದು ಹೆಲ್ಪ್ ಆಗ್ಬೋದು. ಯಾಕಂದರೆ ಇದು ದೊಡ್ಡ ದೊಡ್ಡ ಕುಟುಂಬಗಳವರದ್ದು ಸಮಸ್ಯೆ. ಸೊ ಒಂದು ಕುಟುಂಬನ ಸೇವ್ ಮಾಡಿದ್ದೊಂದು ಕೆಲಸ ಇದು. ಆ ವಿಚಾರ ಏನಿರುತ್ತೆ, ಯಾವ ಥರದ್ದೊಂದು ಪ್ರಯೋಗಗಳು ಈಗಿನ ಕಾಲದಲ್ಲಿ ನಡೀತಾ ಇದ್ದಾವೆ, ನಿಮ್ಮ ಹತ್ರ ಬಂದಿರೋ ಕೇಸುಗಳು ಆ ಉದಾಹರಣೆ ಸಮೇತ ತಿಳಿಸಿ ಗೋವಿಂದಣ್ಣ.
ನಮಸ್ತೆ ವೀಕ್ಷಕರೇ. ಇದರಲ್ಲಿ ನಾನೇನೈತಣ್ಣ, ಒಂದು ತುಂಬದ ಕುಟುಂಬ ಅನ್ನತಕ್ಕದ್ದು ಇಟ್ಕೊಳ್ರಿ.
ಹ್ಞೂ
ಒಂದು ಚೆನ್ನಾಗಿ ಬೆಳವಣಿಗೆ ಆಗ್ತಾ ಇರ್ತವೆ ಕುಟುಂಬಗಳು.
ಹ್ಞೂ
ಆ ಕುಟುಂಬ ಅನ್ನತಕ್ಕದನ್ನು ಬೆಳವಣಿಗೆ ಅನ್ನತಕ್ಕದ್ದು ಸಹಿಸೋಕ್ಕಾಗಲ್ಲ.
ಹ್ಞೂ
ಆ ಏನೈತೆ ಆ ಮನೆಯೊಳಗೆ ಸಂಸಾರ ಹೊಡಿಬೇಕು ಅಂತ ಪ್ಲ್ಯಾನ್ ಆಗ್ತಾ ಇರ್ತಾರೆ.
ಹ್ಞೂ
ಅವ್ರ ಮನೆಗೆ ವಂಶನೇ ಬೆಳಿಬಾರ್ದು.
ಹ್ಞೂ
ಅವ್ರು ಎಷ್ಟು ಕೋಟಿ ಬದುಕಿದ್ರು ಅವ್ರೇನೈತೆ ಪಟ್ಟನಾಗೆ ಎಷ್ಟು ಹಣ ಐದಾರು ಒಂದು ಹತ್ತು ಹತ್ತು ಕೋಟಿ ಬದುಕಿದ್ದಾರೆ. ಇವತ್ತು ಪೇಪರಾಗಿ ನಂತಕ್ಕೆ ಬಂದವ್ರಿ.
ಅಯ್ಯೋ, ತುಂಬ ಡ್ಯಾಮೇಜ್ ಇದು.
ಫುಲ್ಲು ಡ್ಯಾಮೇಜ್ ಆಗಿ ಇವತ್ತು ಅಂತಂಥ ಹೋಟ್ಲುಗಳು ನಡೆಸಿ ಅಂತಂಥ ಬಿಸ್ನೆಸ್ಗಳು ಫ್ಯಾಕ್ಟ್ರಿಗಳು ಮಾಡ್ಕೊಂಡವ್ರು ಇವತ್ತು ಜೀರೋ ಆಗಿ ಕಣ್ಣ ನೀರು ಹಾಕ್ಕೊಂಬಂದ್ರು ನಂತಕ್ಕೆ.
ಹ್ಞೂ ದೊಡ್ಡ ದೊಡ್ಡ ಕಂಪನಿಗಳಿದ್ದವರು. ಹಾಂ,
ಬದುಕಿ ಕೆಟ್ಟುಬಿಟ್ರೆ ಅದರಲ್ಲಿ ಆಗ ಅಪಮಾನ ಅವಮಾನಗಳೇ ಬೇರೆ ಅಣ್ಣ.
ಹ್ಞೂ ಹೌದು ಹೌದು.
ಮನ್ಸ ಬ ಸತ್ತಂಗೆ ಅಲ್ಲಿ ಬದುಕಿ ಸತ್ತಂಗೆ ಅವನು.
ಹ್ಞೂ
ಇದರಲ್ಲಿ ನಾವು ಕೆಟ್ಟು ಬಿಟ್ಟು ಬದುಕಿರೆ ಒಂಥರ, ಕೆಟ್ಟು ಬದುಕಿದಾಗ ಏನಾಗುತ್ತೆ, ಅವನ ಜೀವನವನ್ನೇ ಒಂದಿಷ್ಟು ಬೆಳವಣಿಗೆ ಆಗುತ್ತೆ.
ಹೌದು. ಹ್ಞೂ
ಒಂದಿಷ್ಟು ಎಲ್ಲರೂ ಒಂದಿಷ್ಟು ಅವತ್ತು ಪ್ರೀತಿ ವಿಶ್ವಾಸ ಒಂದು ಸ್ನೇಹ ಜಾಸ್ತಿ ಆಗ್ತಾ ಇರ್ತೈತೆ.
ಹೌದು.
ಈ ಬದುಕಿ ಕೆಟ್ಟ ಅಂತ ಅಂದ್ಬಿಟ್ರೆ ಅವನಿಗಾಗ ಅಪಮಾನ, ಅವನಿಗಾಗ ಅವಮಾನಗಳು, ಅವನು ಏನೈತೆ ಚುಚ್ಚು ಮಾತುಗಳು.
ಹ್ಞೂ ಸಮಾಜ ದೃಷ್ಟಿನೇ ಬೇರೆ ಇರುತ್ತೆ ಅವನು ನೋಡುವಾಗ.
ಅವ್ರ ಸಂಬಂಧಿಕರು ಏನೋ ಬತ್ತಾವನೆ ಅಂದರೆ ಅವನೇನೋ ಅಲ್ಲಿ ಬತ್ತಾವನೆ ಅಂದರೆ ಇಲ್ಲಿ ಅಲ್ಲೇ ಅರ್ಗಾಗಿಬಿಡ್ತಾರೆ. ಓ ಇವನೇನೋ ನನ್ನ ತಗ ದುಡ್ಡು ಕೇಳೋಕ್ಕೆ ಬತ್ತಾವನೆ, ಏನೋ ನನ್ನಲ್ಲಿ ಸಹಾಯ ಪರಿಹಾರಕ್ಕೆ ಏನು ಅದರಲ್ಲಿ ಇತ್ತಂದ್ರೆ ಇಲ್ಲ, ಇಲ್ಲ ಅಂದರೆ ಇಲ್ಲ.
ಓ
ಅವ್ನಿಗೇನಾಯ್ತೋ ಒಂದು ಅವನಿಗೆ ಒಂದು ದಾರಿ ಮಾರ್ಗ ತೋರಿಸಿದ್ರೆ ಅದೊಂದು ದಾರಿ ಆಗುತ್ತಣ್ಣ.
ಹೌದು.
ಇದನ್ನು ನಾನು ಅಂತನೇನೈತೆ ಇದೊಂದು ತಾಳಿ ನಾನು ತೋರಿಸ್ತೀನಣ್ಣ.
ಹ್ಞೂ ಹ್ಞೂ
ಇದು ತಳತಳಕಿನ ತಾಳಿ ಅಂತ ಬರುತ್ತೆ, ಉಲ್ಟಾ ತಾಳಿ ಅಂತಲೂ ಕರೀತಾರೆ.
ಹ್ಞೂ ಹ್ಞೂ
ಈ ತಾಳಿ ಪ್ರಯೋಗದಲ್ಲಿ ಏನೈತೆ ಮಾಡಿರೋರು ಎಂಥ ಶ್ರೀಮಂತನು ಮಕಡೆ ಹಾಕತ್ತೆ.
ಸೊ ಇದಕ್ಕೆ ಒಂದು ದಾರ ಕಟ್ಬಿಟ್ರೆ ಇದು ತಾಲಿ ತಾಲಿ ಉಲ್ಟಾ ತಾಳಿ.
ಉಲ್ಟಾಣ, ಇದು ಉಲ್ಟಾ ತಾಳಿ. ಇದರಲ್ಲಿ ಎಲ್ಲ ವ್ಯವಹಾರಗಳು ಉಲ್ಟಾ ಆಗಿಬಿಡುತ್ತೆ.
ಹಾಂ, ಹೌದಾ?
ಆದರೆ ನಾನು ಸ್ವಲ್ಪ ಕ್ಯಾಮ್ರಾದಲ್ಲಿ ಹತ್ರಕ್ಕೆ ವೀಕ್ಷಕರಿಗೆ ತೋರಿಸ್ಬಿಡೋಣ.
ಇದು ನಾನು ತೋರಿಸ್ತೀನಿ, ಸಪ್ರೇಟ್ ತೋರಿಸ್ತೀನಿ ನಮ್ಮ ವೀಕ್ಷಕರಿಗೆ.
ಹಾಂ, ಆಮೇಲೆ ಏನೈತೆ ಉಲ್ಟಾ ಅನ್ನತಕ್ಕದ್ದನ್ನು ಹಿಂದೆ ನಿಮಗೆ ರೇಣುಕಾಚಾರ್ಯ ಅನ್ನತಕ್ಕದ್ರು ಒಂದು ಲಿಂಗದ್ದು ತೋರಿಸಿದ್ರು ಸಾಲಿಗ್ರಾಮನ, ಉಲ್ಟಾ ತೋರಿಸ್ತೈತೆ ನೋಡ್ರಿ ಇದ್ರೆಲ್ಲ ಅಂತಾನ.
ಹಾಂ ಹಾಂ ಹಾಂ, ಹೌದು.
ಆ ಬಿಳೆ ವೈಟು ಅಂಥದ್ದು ಒಂದು ಇದನ್ನು ಇದ್ರೇ ಅಂಥದ್ದೊಂದು ಕಲ್ಲು ಇದೊಂದು ಇಕ್ಕಿಬಿಟ್ಟ ಅಂದರೆ ಆ ಮನೆ ಯಾವತ್ತೂ ಪತ ಹತ್ತಲ್ಲ.
ಹ್ಞೂ ಹ್ಞೂ
ಇದನ್ನು ಹೇಳ್ಬಾರ್ದಾಯ್ತು ನಾನು ವೀಕ್ಷಕರ ಮುಂದೆ.
ಸೊ ಇದನ್ನು ಯಾರನ್ನ ಯಾರನ್ನ ಬಳಸ್ಬಿಟ್ರೆ ಈಗ
ಪ್ರಯೋಗದಲ್ಲಿ ಮಾಡ್ತಾರೆ, ಬಳಸಿರ ಅದನ್ನೇನೈತೆ ಕಟ್ ಮಾಡೋದು ನಾನು ವಿದ್ಯೆ ಹೇಳ್ತೀನಿ ನನ್ನ ಮಕ್ಕಳಿಗೆ, ನಾನೈತೆ ನಾನು ಭಕ್ತಾದಿಗಳಿಗೆ ನಾನು ಈ ವಿಷಯ ತಿಳಿಸ್ಕೊಡ್ತೀನಿ.
ಹ್ಞೂ ಹ್ಞೂ
ಇದನ್ನೇನೈತೆ ಅವನು ಯಾರು ಪ್ರಯೋಗ ಮಾಡ್ತಾರೆ ಅವ್ರಿಗೇನೈತೆ ತಿರ್ಗಿ ಅವ್ನ ಮಕಡೆ ಆಗ್ಬೇಕು ಆ ಥರಕ್ಕೂ. ಅದನ್ನೇ ಬೇಕಾದ್ರೆ ಇದೇ ಅವ್ನು ಏನು ತಂತ್ರ ಮಾಡಿರ್ತಾನೆ ಅದೇ ತಂತ್ರದ ನಾನು ರಿವರ್ಸ್ ಹೊಡಿಸ್ತೀನಿ ನಾನು.
ಹ್ಞೂ ಹ್ಞೂ ಮಾಡಿರೋನಿಗೆ ಹೊಡಿತದೆ ಅದು.
ಮಾಡ್ರೆ ನನಗೆ ಹೊಡಿತೈತಿ.
ಹ್ಞೂ
ಇದನ್ನು ಯಾಕೆ ಅಂದರೆ ನಾನು ಒಂದು ನೊಂದು ಬೆಂದ್ರ ಕುಟುಂಬಗಳಿಗೆ ಅದೊಂದು ಪರಿಹಾರಕ್ಕೆ ನಾನು ಇದನ್ನು ಯಾವ ರೀತಿ ಆ ಸಂಸಾರಗಳು ಹೊಡಿತಾರೆ, ಯಾವ ರೀತಿ ಸ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತೈತೆ ಸಂಸಾರಗಳ್ನ, ಆ ಬೇರೆ ಆಗ ಮಟ್ಟಕ್ಕೆ ಮಾಡ್ತಾರೆ.
ಹ್ಞೂ ಹ್ಞೂ
ಈಗ ಒಂದು ಆತ್ಮನ ಏನತಕ್ಕದನ್ನು ಒಂದು ಗಂಡು ಹೆಣ್ಣು. ಈಗ ಇದರಲ್ಲಿ ನಾನು ಗಂಡಸು ನೀವೆಲ್ಲ ಹೆಂಗಸು, ನೀವು ಗಂಡಸು ಇಲ್ಲ ನಾನೇ ಹೆಂಗಸು ಅಂತ ಹೇಳಿ ಈಗ ನನಗೇನಾಗುತ್ತೆ, ಒಂದು ಹೆಣ್ಣು ಆತ್ಮ ನನಗೆ ಸೇರಿಸ್ತಾರೆ.
ಹ್ಞೂ ಹ್ಞೂ ಅಪೋಸಿಟ್ ಅಪೋಸಿಟ್ಟು, ಗಂಡಿಗೆ ಹೆಣ್ಣಾತ್ಮ, ಗ ಹೆಣ್ಣಿಗೆ ಗಂಡಾತ್ಮ.
ಹ್ಞೂ ಗಂಡಾತ್ಮ ಸೇರಿಸಿದಾಗ ಅದು ಯಾವತ್ತು ಇವನ ಹತ್ರ ಸ ಅದನ್ನು ಸಂಸಾರ ಮಾಡೋಕ್ಕೆ ಬಿಡಲ್ಲ.
ಓಕೆ, ಅಡ್ಡ ಹಾಕುತ್ತೆ.
ಯಾವನ ಮಖ ಕಂಡ್ರೆ ರವ ರವ ಅಂತ ಇರ್ತಾರೆ.
ಹ್ಞೂ
ಇವನು ಬೇಕೇ ಇಲ್ಲ ನನಗೆ ಬಿಲ್ಕುಲ್, ಇವನ ಹತ್ರ ನಾನು ಜೀವನ ಮಾಡಲ್ಲ, ಇವನು ಬೇಕಿಲ್ಲ.
ಸೊ ಡೈವರ್ಸ್ಗಳಾಗ್ತವೆ ಈಗ.
ಡೈವರ್ಸು ಮುಕ್ಕಾಲು ನಡೀತಾ ಇರೋದು ಎಲ್ಲ ಬರೀ ಈ ಪ್ರಯೋಗದಿಂದಲೇ ನಮ್ಮ ಕರ್ನಾಟಕದ ಸಂಸಾರಗಳು ಇವತ್ತು ಇಷ್ಟು ಹದ್ಗೆಡ್ತಾ ಇರೋದು.
ಸೊ
ಇದು ಪ್ರಾಬ್ಲಮ್.
ಮದುವೆ ಆಗಿ ಆರು ತಿಂಗಳಾಗಿರಲ್ಲ, ವರ್ಷ ಆಗಿರಲ್ಲ, ಅಷ್ಟರಲ್ಲೇ ಡೈವರ್ಸು ಅಂತ ಹೇಳ್ತಾ ಇರ್ತಾರೆ ಸುಮಾರು.
ಡೈವರ್ಸು ಅನ್ನತಕ್ಕದ್ದು ಏನಾಯ್ತು ಗೊತ್ತಾ, ಈ ತಾಂತ್ರಿಕ ವಶೀಕರಣ, ಈ ಪ್ರಯೋಗಗಳು ಜಾಸ್ತಿ ಆರ್ಭಟ ನಿಂತ್ಕೊಂಬಿಟ್ರು.
ಹ್ಞೂ ಹ್ಞೂ
ಇದರಲ್ಲಿ ಇಷ್ಟೆಲ್ಲ ನಿನಗೇನೇ ಗೊತ್ತು ಅಂತ ತಿಳ್ಕೊಂತಾರೆ. ಇವೆಲ್ಲ ವಿಚಾರಣೆಗಳ್ನು ಯಾರೇ ನನಗಿರೋದಾದ್ರೂ ಪರವಾಗಿಲ್ಲ, ಯಾರೇ ನನಗೆ ಅಗೇನೆಸ್ಟ್ ಆದರೂ ನನಗೇನು ಸಂಬಂಧಿಕರಲ್ಲ, ನಾನು ನಿನ್ನ ಆಳಿಕೆ ಸಾಯ್ಬೋದು.
ಹ್ಞೂ
ನಾನೇನೈತೆ ನನ್ನ ಧಾರ್ಮಿಕತೆ, ನನ್ನ ನಾಡಿನ ಜನತೆಗೆ, ನನ್ನ ಭಕ್ತರುಗಳಿಗೆ ನಾನು ಮಾತ್ರ ಮೀಸಲು.
ಹ್ಞೂ
ನಾನು ಇದು ನನ್ನ ಕುಟುಂಬಗಳು ಒಂದು ಆಗಿರ್ಬೇಕು, ಅವ್ರ ಮನೆ ವಂಶ ಪಾರಂಪರ್ಯ ಬೆಳೀಬೇಕು.
ಹ್ಞೂ ಹ್ಞೂ
ಇದರಲ್ಲಿ ಅವರು ಸುಖ ಜೀವನ ಅನ್ನತಕ್ಕದ್ದು ಇಷ್ಟಪಟ್ಟು ಮದುವೆ ಆಗ್ತಾರಣ್ಣ, ಲವ್ ಮಾಡಿ ಮದುವೆ ಆಗ್ತಾರೆ, ಇಷ್ಟಪಟ್ಟು ಮದುವೆ ಆಗ್ತಾರೆ, ತಾಯಿ ತಂದೆ ಒಪ್ಪಿ ಮದುವೆ ಮಾಡಿರ್ತಾರೆ.
ಹೌದು, ಲವ್ಗಳು ಮಾಡಿ
ಆ ಸಂಸಾರಕ್ಕೆ ಹುಳಿ ಹಿಂಡಿ ಬಿಡ್ತಾರೆ.
ಒಡೆದೋಯ್ತು ಸಂಸಾರ.
ಹಾಂ, ಒಂದು ಏನೈತೆ ಮಶಾಣದಲ್ಲಿ ಏನೈತೆ ವಾರಾನ್ಗಟ್ಟಲೆ ಪ್ರಯೋಗ ಮಾಡ್ಕೊಂಡು ಆ ಆತ್ಮಗಳನ್ನ ಎಬ್ರಿಸ್ಕೊಂಡು ಆ ಆತ್ಮ ಅನ್ನತಕ್ಕದನ್ನು ಇವ್ರ ಮೇಲೆ ಗೊಂಬೆ ಪ್ರಯೋಗ ಮಾಡಿ ಆ ಗೊಂಬೆ ಒಳಗೆ ಏನೈತೆ ಎದೆ ಮೇಲೆ ಹೆಸರು ಬರೀತಾರೆ.
ಯಾರು ಟಾರ್ಗೆಟ್ ಇರ್ತಾರೆ ಆ ವ್ಯಕ್ತಿಗಳ ಮೇಲೆ,
ಆ ಟಾರ್ಗೆಟ್ ಕುಟುಂಬದ ಮೇಲೆ, ಆ ವ್ಯಕ್ತಿ ಮೇಲೆ. ಆ ಟ ಅದನ್ನೇನೈತೆ ಮಶಾಣದ ಏನೈತೆ ಸತ್ತಿರ್ತಾರಲ್ಲ ರೀಸೆಂಟ್ ಒಳಗೆ, ಆ ಗುಂಡಿ ಮುಂದೆ ಉಣ್ತಾರೆ ತಲೆ ತಲೆ ತಾಕಿ.
ಹ್ಞೂ ಸೊ ಇವೆಲ್ಲ ಯಾರಿಗೂ ಕಣ್ಣಿಗೆ ಕಾಣಿಸ್ದಂಗೆ ಮಧ್ಯರಾತ್ರಿಗಳಲ್ಲಿ ಆಗೋ ಕೆಲಸ.
ಮಧ್ಯರಾತ್ರಿ ಒಳಗೆ ನಡೀತವೆ.
ಓಕೆ.
ಆ ಮಧ್ಯರಾತ್ರಿ ನಡೆದಾಗ ಏನಾಗುತ್ತೆ, ಅದನ್ನು ಮಾಡ್ತಾ ಇರ್ತಾನಲ್ಲ, ಆ ಆತ್ಮ ಅನ್ನತಕ್ಕ ಅದನ್ನು ಎಬ್ರಿಸ್ತಾರೆ. ಹಿಂದೆ ಎಬ್ರಿಸ್ತಾರೋ ಮನೆಗಿರೋ ಗುಂಡೆ ಒಳಗಿರೋ ಆತ್ಮ ಎಬ್ರಿಸಿ ಅದನ್ನು ಏನೈತೆ ಅದರಿಂದ ಏನು ಕುರು ತಂಬಕ ತಾಣ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈ ಬ್ರಾಹ್ಮಣರುಗಳು ಏನೈತೆ ಕು ಪಿಂಡ ಬಿಡ್ಬೇಕಾದಾಗ ಎರಡು ಕಾಲ್ನ ಏನೈತೆ ಬಿಟ್ಬಿಡ್ತಾರೆ, ಇನ್ನೊಂದು ಕಾಲು ಎತ್ಕೊಂಬರ್ತಾರೆ.
ಹಾಂ, ಕಲ್ಲು, ಹೌದು. ಹ್ಞೂ ಹ್ಞೂ
ಎಲ್ಲರೂ ಅಲ್ಲ, ಅದ್ರ ಕಡೆಯಿಂದ ಯಾರು ಕೆಲಸ ಮಾಡ್ಸ್ಕೊಂಬೇಕು ಅದನ್ನು ಆತ್ಮ ಅನ್ನತಕ್ಕದ್ದು ಪ್ರಾಯದಾಗಿರುತ್ತಲ್ಲ, ಅವು ಆತ್ಮ ತಂದು ಬಂದಂದಲ್ಲಿ ಇಟ್ಕೊಂತಾರೆ,
ಹ್ಞೂ ಹ್ಞೂ ಸೊ ಅದಕ್ಕೋಸ್ಕರ ಆ ಕಲ್ಲು ತೊಗೊಂಬರ್ತಾರೆ.
ಕಲ್ಲು ತಾಂಬತ್ತಾರೆ.
ಓಹ್.
ಅದನ್ನೇನೈತೆ ಪಿಂಡ ಬಿಡೋದ್ರೊಳಗೆ ಏನೈತೆ ಅದಕ್ಕೆ ಆಹ್ವಾನ ಮಾಡ್ಕೊಂಡಿರ್ತಾರೆ, ಆ ಶಕ್ತಿ ತಾಂಬಂದ್ಬಿಟ್ಟು ಅದನ್ನೇನೈತೆ ಒಂದು ಮಾಂತ್ರಿಕದ ಕೈಯಲ್ಲಿ ವಿದ್ಯೆ ಮಾಡಿಸ್ತಾರೆ.
ಹ್ಞೂ ಹ್ಞೂ
ಅದ್ರ ಕೈಲಿ ಎಲ್ಲ ಕೆಲಸ ನಾನು
ಸೊ ಆತ್ಮ ಅವ್ರು ಹೇಳ್ದಂಗೆ ಮಾಡುತ್ತೆ.
ಮಾಡುತ್ತೆ ಮಾಡುತ್ತೆ ಅನ್ನೋದೇನಿಲ್ಲ.
ಹಾಂ.
ನನ್ನ ಕಡೆಗೆ ಈಗ ಎಲ್ಲ ಸಾಕ್ಷಿಗಳು ನಿಮ್ಗೆ ಕೊಟ್ಟಿದ್ದೀನಿ, ವೀಡಿಯೋಗಳ್ನ ನೋಡಿದ್ದೀರ.
ಹ್ಞೂ ಹ್ಞೂ ಒಂದಷ್ಟು ವಿಡಿಯೋಗಳು ಕಳಿಸಿದ್ದೀರ.
ಇದರಲ್ಲಿ ನಾನು ರಿಯಲ್ ಅದು ಬಿಡಿಸಿರೋವು. ಆ ಮಗ ಅನ್ನತಕ್ಕದ್ದು ಹುಟ್ಟೇ ಇಲ್ಲ.
ಹ್ಞೂ ಹ್ಞೂ
ಅದು ಹುಟ್ಟಿಲ್ದಾಗ ಅವ್ರು ಏನಾಗಿದ್ರು, ಹೆಂಗೆ ಸತ್ರು, ಏನೇನಾಯ್ತು ಪೂರ ಚರಿತ್ರೆ ಅನ್ನತಕ್ಕದ್ದು ಅದು ಹೇಳ್ತೈತಿ.
ಹ್ಞೂ ಹ್ಞೂ ಸೊ
ಅದ್ರ ಹೆಣ್ಮಗ ಅದ್ರ ಮೇಲೆ ಬಂದು ಹೇಳ್ಬೇಕಾದ್ರೆ ಅದು ಸುಳ್ಳು, ಅದು ನಿಜವಾದು
ಹೆಣ್ಮಗು. ಹ್ಞೂ
ಲಕ್ಷ್ಮಿ ಏನಾಗಬೇಕು?
ಅಕ್ಕ.
ಅಕ್ಕ. ಯಾವ ಯಾವ ಲಕ್ಷ್ಮಿ? ಹಾಂ, ಈಗ ನೀನು ಹೆಂಗೆ ಸತ್ತ ಓಲಿ? ಲಕ್ಷ್ಮಿ ಅಲ್ವಾ, ಹೆಂಗೆ ಸತ್ತೆ?
ನಾನು ಹಣ ಕಾಣಿಸುತ್ತೆ.
ನೇಣಕ್ಕನ್ ಸತ್ತ? ಎಲ್ಲಿ?
ಮನೇಲಿ.
ಮನೆ ಒಳಗೆ ಸತ್ತ? ಯಾರು ನೇಣಾಕ್ತಾರೋ? ಯಾರು? ಹಾಂ,
ನೀನೇ ಹಾಕೊಂಡ.
ಯಾರು ಸತ್? ಯಾರು ನೇಣಾಕ್ತಾರೋ ಹೇಳ್ಬಿಡು.
ಅನೆಯ.
ನೀನೇ ನೇಣಾಕಂದ ಯಾಕೆ? ಹಾಂ, ಯಾಕೆ
ಬಡಿ ಹೋಗ್ತೀನಿ.
ನೀನು ಹೋಗಿವಂತೆ?
ಅವ್ರಿಗೆ ಹುಟ್ಟಿಲ್ಲ ಅಂದಾಗ ಅವ್ರಿಗೆ ಅದರಿಂದ ಆಗಿರೋ ಘಟನೆ ಘಟನೆಗಳು ಅವ್ರಿಗೆ ನೆನಪಿರಲ್ಲ, ಯಾರು ಹೇಳಿರಲ್ಲ, ಗೊತ್ತಿರಲ್ಲ.
ಗೊತ್ತಿರಲ್ಲ.
ಹೌದು.
ಅಂಥ ವಿಚಾರ ಬೇರೆ ಊರರ್ಧ ಆ ಮಗ ವಿಚಾರಣೆ ಹೇಳ್ಬೇಕಾದಾಗ ಅದಕ್ಕೆ ನಿಜವಾದ ದೈವ ಅಂದಾನ ದೆವ್ವನ ಅದು.
ಸೊ ಯಾವುದೋ ಒಂದು ಶಕ್ತಿ ಅಲ್ಲಿ ಬಂತು, ಅಲ್ಲಿ ಐತೆ ಅನ್ನೋದು ಗೊತ್ತಾಯಿತು.
ಅವು ಆತ್ಮ ಅನ್ನತಕ್ಕ ದೈವನ ಅದನ್ನೇನೈತೆ ತಿರುಗಿ ಲಾಸ್ಟ್ ನಾನು ಬಿಡುಗಡೆ ಮಾಡಿ ನಾನು ಆಚೆ ಕಳಿಸ್ತೆ ಅದನ್ನು.
ಹಾಂ ಹಾಂ
ಒಂದು ಹೊತ್ತು ತಿರ್ಗಾ ಇನ್ನೊಂದು ಸತಿ ನಿಂತ್ಕೊಂಬಿಡ್ತದು, ಇನ್ನೊಂದು ಬರಲಿಲ್ಲ ಕದಿಬಿಡ್ತು.
ಸೇಮ್ ಎರಡಿತ್ತು.
ಹಾಂ, ತಿರ್ಗಿ ನಾನು ಸೂತ್ರ ಕಟ್ ಮಾಡಲಿಲ್ಲ, ತಿರುಗಿ ಪಟ್ಟಣಂಗೆ ಅದನ್ನು ಅದನ್ನು ಬರ್ಸೋದಕ್ಕೆ ಬಿಡಲಿಲ್ಲ ನಾನು.
ಹ್ಞೂ ಹ್ಞೂ
ತಿರ್ಗಿ ಅದನ್ನು ಬರ್ಸಿ ತಿರುಗಿ ಭಾಷೆ ಕೊಟ್ಟು ನಾನು ಏನೈತೆ ಅದಕ್ಕೇನು ಮಾಡೋಕೆ ಅದಕ್ಕೆ ಬಿಡುಗಡೆ ನಾನು ಮಾಡಿಕೊಟ್ಟೆ. ಪ ಮಾಂತ್ರಿಕನ ಕಡೆಯಿಂದ ದೂರ ಹೋಗ್ಬೇಕು.
ಹಾಂ ಹಾಂ
ಮಾಂತ್ರಿಕ ಸಿಗದಂಗೆ ಏನೈತೆ ಅದು ಪರಮಾತ್ಮನ ಕಡೆ ಮುಕ್ತಿ, ಮುಕ್ತಿ ದಾರಿ ಮೋಕ್ಷ.
ಮುಕ್ತಿ ದಾರಿ, ಹ್ಞೂ
ಇದರಲ್ಲಿ ನಾವೇನೈತೆ ಕೆಲವು ಜನ ಸತ್ತರ ಹತ್ರ ನಾನು ಹೋಗಲ್ಲ ಮಣ್ಣಾಕಕ್ಕೆ.
ಹ್ಞೂ ಹ್ಞೂ ಹ್ಞೂ
ನಾವೇನೈತೆ ನಮ್ಮ ಆತ್ಮಪೂರ್ವಕವಾಗಿ ಏನೈತೆ ಒಂದು ಅಕ್ಷತೆ ಕಾಳು ಒಂದು ಹೂವು ಏನೈತೆ ನಾವು ಇಲ್ಲಿಂದಲೇ ಏನೈತೆ ಆತ್ಮ ಸದ್ಗತಿ ನಾವು ಕೊಡ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ನಿನಗೆ ಯಾರೇ ಮಣ್ಣಿ ಬರೋದು ಬೇಡವಾ, ನಿಮ್ಮನ್ನು ಯಾರು ಇದು ಮಾಡಬಾರ್ದು ಅಂತ.
ಹಾಂ,
ನಾನು ಭಕ್ತಾದಿಗಳು ನನ್ನ ಗುರು, ನನಗೇನೈತೆ ನನ್ನ ಗುರುಸ್ಥಾನಕ್ಕೆ ನಾನು ನಿಲ್ಸ್ಯಾನ ಅವ್ರಿಗೆ ಬರ್ತಾರೆ ಮಸ್ತಾಗಿ.
ಹೌದು.
ಅದು ನಾನು ಏನೋ ಅವಂತ ಸೆಕೆಂಡ್ರಿ, ನಾನು ಇಲ್ಲಿಂದಲೇ ಅವ್ರಿಗೆ ಮೋಕ್ಷ ಕೊಡ್ತೀವಿ ನಾವು.
ಹ್ಞೂ ಹ್ಞೂ
ಯಾಕೆಂದರೆ ನಮ್ಮ ಮಂತ್ರ ನಮ್ಮ ಜ್ಞಾನದಲ್ಲಿ ನಾವೇನೈತೆ ನಮ್ಮ ಆದಿಗುರು ಶಂಕರಾಚಾರ್ಯರಿಗೆ ಅವನಿಗೆ ಇದ್ದಿದ್ದು ಅಲ್ಪಾಯಸ್ಸು,
ಹ್ಞೂ ಅಲ್ಪಾಯಸ್. ಹೌದು ಹೌದು ಹೌದು.
ಅಲ್ಪಾಯಸ್ಸು ಇದ್ದಿದ್ದು. ಅವ್ರಿಗೇನತಕ್ಕದನ್ನು ಅಗ್ನಿ ಅನ್ನತಕ್ಕಂಥ ದೇವಾಲಯ ಮತ್ತು ಏನೈತೆ ಮೂರು ಗುರುಸ್ಥಾನದಾಗ ಒಂದು ದೈವ ಶಕ್ತಿಗಳು ಏನೈತೆ ಅವ್ರ ಅವ್ರಿಗೇನೈತೆ ಒಂದು ನಿಂತಿದ್ದ ಜಾಗದೊಳಗೇನೆ ಅವರಲ್ಲಿ ಆಯಾಸನ ಅವ್ರಿಗೆ ದಾರಿ ಹರಿತಿದ್ರು,
ಹ್ಞೂ ಹ್ಞೂ ಹಾಂ, ಅವರ ಆಯಸ್ಸನ್ನ ದಾರಿ ಇರ್ತಾಯಿದ್ರು.
ದಾರಿ ಹರಿತಾಯಿದ್ರು. ಒಂದು ಪರಕಾಯ ಪ್ರವೇಶ ಮಾಡೋರು.
ಹೌದು ಹೌದು.
ಈ ಪರಕಾಯ ಅನ್ನತಕ್ಕದ್ದು ಯಾರಿಗೂ ಇಲ್ಲ.
ಹ್ಞೂ
ಈಗ ಆ ವಿದ್ಯೆನೆಲ್ಲ ಕಲ್ತ್ಕೊಂಡು ಹೋಗ್ಬೇಕಂದ್ರೆ ಸ್ವಲ್ಪ ಭಾಳ ಸಾಧನೆ ಬೇಕಾದಕ್ಕೆ ಬಿಡಿ, ಸಂಸಾರಗಳನ್ನೆಲ್ಲ ತ್ಯಜಿಸ್ಬೇಕು ಅವರು.
ತುಂಬ ಶ್ರಮ ಐತೆ. ಹಾಂ.
ಈ ಪರಕಾಯ ಅಂತ ಮಾಡೋಂಥ ವ್ಯಕ್ತಿಗಳು ಯಾರೂ ಇಲ್ಲ.
ಹ್ಞೂ ಹ್ಞೂ
ಪರಕಾಯ ಮಾಡೋಂಥವು ಪರಕಾಯ ಮಾಡಿಸ್ತಾರೆ ಇವರು ಆತ್ಮಗಳ್ನ.
ಹಾಂ, <laughs> ಸ್ವತಃ ಅವ್ರು ಹೋಗೋಕ್ಕಾಗಲ್ಲ.
ಅವರು ಆ ಕಲ ಇದು ಮಾಡಿಸ್ತಾರೆ ಈ ಪ್ರಯೋಗ.
ಹಾಂ.
ಈ ಉಲ್ಟಾ ತಾಳಿ ಒಳಗೆ ಇದನ್ನು ಹಾಕ್ಬಿಟ್ಟು ಅದು ಗೊಂಬೆ ಒಳಗೆ ಏನಾಯ್ತು ಅದನ್ನು ಮಾಡಿ.
ಹ್ಞೂ
ಅದೇ ಥರಕ್ಕೆ ಏನಾಯ್ತು ನಮ್ಮ ವೀಕ್ಷಕರು ಏನು ಮಾಡ್ಕೊಬೇಕು, ಮನೆ ಒಳಗೆ ನಾನು ಕೆಲವು ಮನೆಗಳ್ನ ಹೋಗಿ ನಾನು ಬಗೆಹರಿಸಿ ಬಂದಿದ್ದೀನಿ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ಆ ಮನೆಗೆ ಏನಾಯ್ತು ಅದೇ ಗೊಂಬೆ ಪ್ರಯೋಗ ಮಾಡಿ ಒಂದು ಗೋಧಿ ಹಿಟ್ಟೊಳಗೆ ಆ ಪ್ರಯೋಗ ಅನ್ನತಕ್ಕದಕ್ಕೆ ತಳತಳಕ್ಕಿಂತ ತಾಳಿ ಅನ್ನತಕ್ಕದ್ದು ಹಾಕಿ ಒಂದೇನಾಯ್ತು ಕಾಳು ಕಡ್ಡಿ ಒಂದು ಸಾಂಬಾರು ಪದಾರ್ಥಕ್ಕೆ ಏನೇನು ಇಕ್ಕೊಂತೀವಲ್ಲಣ್ಣ ಅಷ್ಟು ಏನೈತೆ ಒಂದು ಗಂಟು ಅಕ್ಕಿ ಹಸಿಟ್ಟು ಎಲ್ಲ ಒಂದು ಗಂಟು ಕಟ್ಟಿಬಿಟ್ಟು ನಾ ಎಲ್ಲ ಗಂಟನ್ನು ಏನೈತೆ ಅದರಿಂದ ಕಟ್ಟಿಬಿಟ್ಟು ಒರೆಸ್ಬಿಟ್ಟು ಮನೆಗೆ ಇಪ್ಪತ್ತೊಂದು ಸತಿ ಇಳೆ ತಗೊಂಬಿಟ್ಟು ಊರಿಂದ ಆಚೆಗೆ ಸಾಕು ಹಾಕ್ಬೇಕು.
ಹ್ಞೂ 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 ಹ್ಞೂ
ಆ ಪ್ರಯೋಗ ಮಾಡ್ಕೊಂಡಾಗ ಅವ್ರಿಗೆ ಮಾಡಿದ ಪ್ರಯೋಗ ಅಲ್ಲಿಗೆ ಹೋಗುತ್ತೆ.
ಸೊ ಇದೇ ಥರದ್ದೇ ಒಂದು ಪ್ರಯೋಗ ನೀವು ನಮ್ಗೆ ಗೊತ್ತಿರೋದು ಒಂದು ಕುಟುಂಬದಲ್ಲಿ ಮಾಡಿದ್ರಿ. ಸೊ ಅಲ್ಲಿ ಒಂದು ನೀವು ಹೇಳಿದ್ದೊಂದು ಬೊಂಬೆ, ಒಂದು ಗೋಧಿ ಹಿಟ್ಟಿಂದ ಮಾಡಿ ಆ ಬೊಂಬೆಗೆ ನೀವು ಮಾತಾಡಿಸ್ತಾ ಇರೋ ಥರ, ನೀವು ಅಲ್ಲಿ ಯಾವುದನ್ನು ಮಾತಾಡಿಸ್ತಾ ಇದ್ದೀರೋ ಅದೊಂದು ಯಾವ ಥರದ ವಿದ್ಯೆನೋ ನಮ್ಗೆ ಗೊತ್ತಿಲ್ಲ, ಬಟ್ ನಿಮಗೆ ಆ ಬೊಂಬೆಯಿಂದ ಸಾಕಷ್ಟು ಮಾಹಿತಿನ ನೀವು ಹಿಂಗೆ ಹಿಂಗೆ ಅಂತೆಲ್ಲ ಡೀಟೇಲಾಗಿ ಅವ್ರ ಹೆಸರುಗಳ ಸಮೇತ ತಿಳಿಸಿದ್ರಿ.
ಹ್ಞೂ
ಅದು ಯಾವ ಥರದ ವಿದ್ಯೆ ಗೋವಿಂದನ?
ನಿಮ್ಗೆ ಅದನ್ನು ನಿಮ್ಗೆ ಹೇಳ್ತಿದ್ದೀನಿ, ನೀವು ಕುರು ಕೊಡವು ಇವಾಗ ದೇ ವಚನಿಗೆ ದೇವ್ರದ್ದು ಕೇಳಿರಲ್ಲ ಹೋದ ಎಪಿಸೋಡ್ಗಳಾಗೆ.
ಹಾಂ ಹಾಂ, ಹೌದೌದು,
ಆ ಥರ ಏನಾಯ್ತು ಈ ಗೊಂಬೆಗೆ ಅನ್ನತಕ್ಕಂಥ ನಾವು ಜೀವ ತುಂಬ್ಕೊಂತೀವಿ.
ಸೇಮ್ ಕೆಲಸ ಮಾಡ್ತದೆ ಅದು.
ಅದು ನಮ್ಮ ಇವ್ರು ಎಲ್ಲಿ ಇಲ್ಲಿ ಈಗ ಏನೈತೆ ನಾವು ಗೋಧಿ ಹಿಟ್ಟಲ್ಲಿ ಈ ಗೊಂಬೆ ಮಾಡ್ತಾ ಇರ್ತೀವಿ ಅಂದರೆ ಇಲ್ಲಿ ಏನು ಸಮಸ್ಯೆ ಮಾಡುತ್ತಲ್ಲ ಅದೇ ಆಕಾರ ಬರುತ್ತೆ ಅಲ್ಲಿ ಆ ಮನೆ ಒಳಗೆ,
ಹೌದು. ಹಾಂ, ಆ ಯಾವ ಆ ವ್ಯಕ್ತಿ ಆಕಾರ ಸಿಗ್ತದೆ.
ಆ ಆಕಾರನೇ ಸಿಗುತ್ತೆ ಅದು.
ಹ್ಞೂ ಹ್ಞೂ
ನೀನು ಯಾವುದೇ ಏನೇ ಮಾಡೋಕ್ಕೋಗು ಅದೇ ಆಕಾರನೇ ಬರುತ್ತದು.
ಹ್ಞೂ
ಆ ಆಕಾರ ಬಂದಮೇಲೆ ಈ ವ್ಯಕ್ತಿ ಯಾರಾದರೂ ನೋಡಿದ್ರೆ ಅಂದಾಗ ಹ್ಞೂ ಇದು ನೋಡಿದ್ದೀವಿ ಅನ್ನೋತಕ್ಕದ್ದು ಗುರ್ತಿಸ್ತಾರೆ ಅಷ್ಟು ಜನ ಇದ್ದರು.
ನೋಡು ಅಳಬರು.
ಹಾಂ, ಇಲ್ದರೆ ಏನೈತೆ ಅದು ಗುರ್ತಿಸೋಕ್ಕಾಗಲ್ಲ.
ಹ್ಞೂ ಹಾಂ
ಇದು ವಿಚಾರಣೆಗಳು ಅನ್ನತಕ್ಕದ್ದು ಒಂದು ಮಗನ ಏನೈತೆ ತಿನ್ಕೊಂಡಿತ್ತು, ಗಂಡು ಮಗನ ಪಾಪ ಅವ್ರ ಕುಟುಂಬ ಇವತ್ತು ಅಳ್ತೈತೆ ಗುಬ್ಬಿ ಹತ್ರ.
ಹಾಂ ಹಾಂ ಹಾಂ. ಹ್ಞೂ
ಇನ್ನೊಂದು ಏನೈತೆ ನಾಲ್ಕು ಏನೈತೆ ಮಗ ಅಡಿಗೆ ಹಾಕ್ಯಂಡು ಕುಂತ್ಬಿಟ್ಟವೆ.
ಹ್ಞೂ ಹ್ಞೂ ಹ್ಞೂ
ತಿರ್ಗಿ ಏನೈತೆ ಆ ಮಗನ ಇನ್ನೊಂದು ಮೂರು ತಿಂಗಳೊಳಗೆ ತಗೊಂಡೋಗ್ತೀನಿ ಅಂತ ಚಾಲೆಂಜ್ ಮಾಡ್ತಿತ್ತು.
ಓಕೆ.
ತಿರ್ಗಿ ಏನೈತೆ ಅದನ್ನು ಎಪಿಸೋಡಲ್ಲಿ ಏನೈತೆ ನನ್ನ ಈ ವಿವೋನೆಲ್ಲ ಐತೆ ನಿಮ್ಮದ್ರಲ್ಲೂ ಐತೆ ತೋರಿಸಿದ್ದೀನಿ.
ಹ್ಞೂ
ಅದನ್ನೆಲ್ಲ ಬಂದ್ ಮಾಡಿಬಿಟ್ಟು ತಾಂಡ್ಯಾಗ ಒಂದು ದೂರ ಏನೈತೆ ಬಿಟ್ಟು ಬಂದ್ಬಿಟ್ಟು ಕಟ್ಟಾಕ್ಬಿಟ್ಟು ಅದನ್ನು ಅದು ಚೌಡಿ ಪ್ರಯೋಗ ಮಾಡಿದರು,
ಹ್ಞೂ ಹಾಂ ಹಾಂ ಸೊ ಈ ಥರ ಕಳಿಸಿರ್ತಾರೆ
ಕಳಿಸಿರ್ತಾರೆ. ಅದನ್ನ ಏನೈತೆ ಅದಕ್ಕೆ ಜೀವ ಕಳ ಕೊಟ್ಟು ಅದನ್ನು ಮಾತಾಡ್ಸ್ಕೊಂತೀನಿ, ಆದರೆ ನಿಮ್ಗೆ ಯಾರಿಗೂ ಕೇಳಿಸಲ್ಲ ಅದು.
ಹ್ಞೂ. ಅದೇ ಅದೇ ನೀವು ಮಾತಾಡ್ತಾ ಇದ್ದಿದ್ದಾಗ ಅವ್ರ ಹೆಸರುಗಳು ಹೇಳಿದಾಗ ಇಲ್ಲಿ ಹೆಂಗಿದು ಗೊತ್ತಾಯಿತು?
ಹ್ಞೂ,
ಯಾಕಂದರೆ ಇದು ಇತ್ತೀಚಿನದೇ ಅಲ್ಲ, ಮತ್ತು ಇದು ಸುಮಾರು ಶತಮಾನಗಳಾಗವೆ.
ಅದು ಅವ್ರು ಅವ್ನು ಹೇಳ್ತಾನಲ್ಲ ಅವನು,
ಆ ಏರಿಯಾ ಈಗ ಆಲ್ರೆಡಿ ಊರುಗಳಾಗಿರೋವಂಥ ಜಾಗದಲ್ಲಿ ಇಷ್ಟು ಏರಿಯಾ ಬಂದು ಅವರು ಅಚ್ಚುಕಟ್ಟು ನಂದಿತ್ತು, ನಾನು ಇದರಲ್ಲಿ ಇಂಥ ಕಡೆ ಹಿಂಗೆ ಹಿಂಗಿದ್ದಿದ್ದು, ಅವೆಲ್ಲ ಡೀಟೇಲ್ ಹೆಂಗೆ ಗೊತ್ತಾಗ್ತಾ ಇತ್ತು? ಅದು ನಿಮ್ಗೆ ಯಾರೋ ಒಬ್ರು ಹೇಳ್ತಾ ಇರಬೇಕು, ಯಾಕಂದ್ರೆ ನೀವು ನೋಡಿಲ್ಲ ಆ ಜಾಗ.
ನಾನು ನೋಡಿರಲ್ಲ, ನೀವು ಹುಟ್ಟಿರಲ್ಲಣ್ಣ ಅಂತಾದ್ರೆ ಏನೈತೆ ಅವ್ನು ಹೇಳ್ತಾವನೆ ಅಂದಾಗ ಅದನ್ನು ಏನೈತೆ ಈ ಗೊಂಬೆ ಒಳಗೆ ಅದು ಹೇಳ್ತಾ ಐತೆ ಅದನ್ನು ನಂಬ್ತಿರ ಬಿಡ್ತೀರ ಅದು
ನಾವು ಹುಟ್ಟೇ ಇಲ್ಲ ಬಿಡಿ. ಹಾಂ, ಅದೇ ಅದೇ ಇದು ನಂಬಬೇಕು ಅನ್ನೋ ಥರನೇ ಇತ್ತು. ಇದು ಆ ವ್ಯಕ್ತಿ, ಆ ಆತ್ಮ ಬಂದು ನಿಮ್ಮ ಜೊತೆ ಕಮ್ಯುನಿಕೇಷನ್ ಮಾತಾಡ್ತಾ ಇತ್ತು.
ಇದು. ಹೌದು,
ಅಂದರೆ ನಮಗೆ ಕೇಳಿಸ್ತಾ ಇಲ್ಲ, ನೀವು ಯಾವ ಥರದ್ದು ಅದನ್ನು ತಿಳ್ಕೊತಾ ಇದ್ದಿದ್ದು ಹೆಂಗೆ? ನಿಮ್ಮ ಪ್ರಶ್ನೆನೂ ಒಳಗೆ ಇತ್ತು, ಬರೀ ಹೇಳಿರ ನೀವು ನಮಗೆ.
ನಮ್ಮ ಪ್ರಶ್ನೆ ಅದನ್ನು ನಾನು ಹೇಳ್ತೀನಿ. ಇಲ್ಲಿ ಈ ಮನೆಗೆ ಎಷ್ಟು ವರ್ಷ ಆಯ್ತು ನೀನು ಬಂದು ಅಂತ ಕೇಳ್ಕೊಂತೀವಿ.
ಹ್ಞೂ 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 ಓಕೆ.
ಇಷ್ಟು ತಲೆಮಾರಿಂದ ಬಂದಿದ್ದೀನಿ, ಇಷ್ಟು ವರ್ಷದಿಂದ ಬಂದಿದ್ದೀನಿ, ನಾನು ಇಲ್ಲಿ ಕಾಟ ಕೊಡಬೇಕು ಅಂತೇಳಿ ನನಗಿಂಥವ್ರು ಅಂತ ಕಡೆಯಿಂದ ಕಳಿಸವ್ರೆ.
ಹ್ಞೂ ಹ್ಞೂ
ನನಗೆ ಈ ಮನೆಯೊಳಗಿಂಥದ್ದು ಮನೆ ಬೆಳಿಬಾರ್ದು, ಮಕ್ಕಳ ಪಾಲಾಗಿರಬಾರ್ದು, ಒಂದು ಅವರು ಲಕ್ಷ್ಮೀ ವಿಚಾರ ನಡಿಬಾರ್ದು, ಮತ್ತು ಒಂದು ಸಂಸಾರಕ್ಕೆ ಒಂದುಗೂಡಬಾರ್ದು.
ಹ್ಞೂ
ಅವರು ಏನೈತೆ ಒಂದು ಅತಿ ಪ್ರೀತಿಯ ಸ್ವಾಸ್ಥಾಗಿರ್ತಾರಣ್ಣ.
ಹ್ಞೂ ಹೌದು.
ಒಂದು ಏನೈತೆ ಅವ್ರ ಸರಸ ಸಲ್ಲಾಪಕ್ಕಾಗಲಿ, ಒಂದು ಏನೈತೆ ಅವರು ಒಂದು ಒಂದು ಮನಸ್ಸು ಒಪ್ಪಲ್ಲ, ಅವರು ಡಿಸ್ಟರ್ಬ್ ಮಾಡುತ್ತೆ.
ಹ್ಞೂ ಡಿಸ್ಟರ್ಬ್ ಮಾಡಿಸುತ್ತೆ,
ಒಂದು ಗಂಡ ಹೆಂಡ್ರೆ ಏನೈತೆ ಜೊತೆ ಮನ್ಗಕ್ಕೆ ಇಷ್ಟಪಡಲ್ಲ ಅಲ್ಲಿ.
ಹ್ಞೂ ಹ್ಞೂ
ಏನೈತೆ ಒಂದು ಅಡುಗೆ ಉಪಚಾರ ಮಾಡೋಕ್ಕೂ ಬಿಡಲ್ಲ.
ಹ್ಞೂ
ಏನೈತೆ ಒಂದು ಗಂಡಿಗೆ ವಿರುದ್ಧವಾಗಿ ಹೆಂಡ್ರು ನಡ್ಕೊತ ಇರ್ತಾಳೆ, ಇಲ್ಲ ಹೆಂಡ್ರಿಗೆ ವಿರುದ್ಧ ಗಂಡ ನಡ್ಕೊತ ಇರ್ತಾನೆ.
ಹ್ಞೂ ಹ್ಞೂ ಸೊ ಈ ಥರ
ಈ ಥರ ಸಮಸ್ಯೆಗಳು ತಾನಾಗಿ ತಾನೇ ಪರಿವರ್ತನೆ ಮಾಡ್ತಾ ಇರ್ತದೆ. ಇದು ಪ್ರಯೋಗ ತಂತ್ರ. ಇದು ಮಾ
ಸೊ ಅದು ಬಿಡೋದಿಲ್ಲ, ಮಾಡ್ತಾ ಹೋಗುತ್ತೆ. ಅದನ್ನು ಬಗೆಹರಿಸೋವರೆಗೂ ಇದ್ದಿದ್ದೆ ಸಮಸ್ಯೆ ಇದ್ದಿದ್ದೆ.
ಇದನ್ನೇನೈತೆ ಇಲ್ಲಿ ನಮ್ಮನ್ನು ಉಪಯೋಗಿಸಿ ನಮ್ಮನ್ನು ಹಾಳು ಮಾಡಬೇಕು ಅಂತ ಇರ್ತಾರಲ್ಲ, ಒಂದು ಜಮೀನು ವಿಚಾರಕ್ಕೆ ಆಗಲಿ, ಒಂದು ಏನೈತೆ ಇವ್ರನ್ನ ಬೆಳವಣಿಗೆ ಕಂಡು ಸಹಿಸೋಕ್ಕಾಗ್ದಲ್ಲ ಇವ್ರನ್ನ ತುಳಿಬೇಕು ಅಂತ ಪ್ರಯೋಗ ಮಾಡಿರ್ತಾರಲ್ಲ, ಅವ್ರಿಗೆ ಮಾಡೋ ಪ್ರಯೋಗ ಇದನ್ನ ಏನೈತೆ ವಾಮಾಚಾರಿ ಪ್ರಯೋಗ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಏನೈತೆ ಫಿಲಮಲ್ಲಿ ಏನೈತೆ ತಿಳ್ಕೊಳ್ರಿ ಅಂತನ ಗ್ರಾಮ ದೇವತೆ ಫಿಲಮಲ್ಲಿ ಒಂದು ಸ್ವಲ್ಪ ತೋರ್ಸ್ಯಾವ್ರಿ.
ಹಾಂ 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 ಓಕೆ,
ಅರ್ಥವಾತಣ್ಣ? ಈ ಆ ಥರದಲ್ಲೇ ಇದು ಕ ಇದರಲ್ಲೂ ಒಂದು ಈ ಸತ್ಯಗಳು ನೋಡ್ಕೊಂಬೇಕು ಇದನ್ನು.
ಸೂಪರ್. ಸೊ ಈ ಥರ ಕುಟುಂಬಗಳು ಡ್ಯಾಮೇಜ್ ಆಗಿರೋದಕ್ಕೆ ಈ ಒಂದು ಉಲ್ಟಾ ತಾಲಿ, ಸೊ ಒಂದು ಬೊಂಬೆ ಪ್ರಯೋಗ ನೀವು ಮಾಡಿದ್ದು ಅದೊಂದು ಪರಿಹಾರದ ಮಾರ್ಗ.
ಹಾಂ, ಉಲ್ಟಾ ತಾಳಿ ಇದು ಅಣ್ಣ. ಅವನು ಎಷ್ಟೇ ಕೋಟಿಗೆ ಬದುಕಿರಲಿ ಅಣ್ಣ, ಎಷ್ಟೇ ಕೋಟಿಗೆ ಬದುಕಿರಲಿ, ಅವನು ಎಷ್ಟೇ ಶ್ರೀಮಂತ ಆಗಿರಲಿ, ಆ ಸೀಮಂತ ಅನ್ನತಕ್ಕದ್ದನ್ನು ಈ ತಾಳಿ ಅನ್ನತಕ್ಕದ್ದು ಉಲ್ಟಾ ಅನ್ನತಕ್ಕ ಇದು ಸೀದಾ ಈಗ ಉಲ್ಟಾ ಇದು ಹಿಂಗೆ ಉಲ್ಟಾ ತಾಳಿ ಅನ್ನತಕ್ಕದ್ದು ಏನೈತೆ ತಾಳ್ ತಾಳಕ್ಕೆ ತಾಳಿ ಅಂತ ತಳ ತಳಕ್ಕೆ ನೀನು ಯಾವತ್ತೂ నేనೈತೆ ಮ್ಯಾಕದ್ದಳ
ಹ್ಞೂ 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 ಹೌದು. ಹ್ಞೂ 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 ಅಂದರೆ ನೀನು ಬೆಳೆಯೋದಿಲ್ಲ, ನಿನ್ನನ್ನು ಉಲ್ಟಾ ಮಾಡಿಬಿಟ್ರೆ ನೀನು ಯಾವಾಗೂ ಡೌನ್ ಹೋಗಬೇಕು.
ಮೈನಸ್ ಪಾಯಿಂಟೇ ನೀನು ಪ್ಲಸ್ ಪಾಯಿಂಟ್ಗೆ ಹೋಗೋದೇ ಅಲ್ಲ.
ಸೊ ಈ ಥರ.
ಇದನ್ನೇನೈತೆ ಈ ಲೆಕ್ಕಾಚಾರ ಅನ್ನತಕ್ಕದನ್ನು ಪರಿಹಾರ ಮಾಡ್ಕೊಳಕ ಅವನ ಮಾತು ಅವನಿಗೆ ಪರಿಹಾರ ಅನ್ನತಕ್ಕದ್ದು ಅರ್ಥವಾಗಲ್ವಲ್ಲ.
ಹ್ಞೂ ಹ್ಞೂ
ಇದರಲ್ಲಿ ವಾಮಾಚಾರ ಆಗಿದೆ, ನನಗೆ ಕೆಟ್ಕುಂಟಾಗಿದೆ, ನನ್ನ ಬಿಸ್ನೆಸ್ ಲಾಸ್ ಆಗ್ತಾಯಿದೆ, ನನ್ನ ಫ್ಯಾಕ್ಟ್ರಿ ಇವತ್ತು ಹಾಳಾಗ್ತಾಯಿದೆ, ನನ್ನ ಫ್ಯಾಕ್ಟ್ರಿ ಲೇಬರ್ ಬರ್ತಾಯಿಲ್ಲ, ನನ್ನ ಫ್ಯಾಕ್ಟ್ರಿ ಒಳಗೆ ಏನೈತಿ ಇವತ್ತು ಪ್ರೊಡಕ್ಷನ್ಗಳು ಮೂವ್ ಆಗ್ತಾಯಿಲ್ಲ, ಆರ್ಡ್ರುಗಳು ಬರ್ತಾಯಿಲ್ಲ, ಈ ಕಡೆಗೆ ನನಗೇನೈತೆ ಹೋಟ್ಲುಗಳು ಗಿರಾಕಿಗಳಿಲ್ಲ, ಏನೈತೆ ಡ್ರೈವರ್ ಕಂಡಕ್ಟ್ರಿಗೆ ಊಟ ಫ್ರೀ ಕೊಟ್ಟರು ನನ್ನ ಹತ್ರ ಬಸ್ ನಿಲ್ಲಿಸ್ತಾ ಇಲ್ಲ.
ಹ್ಞೂ ಹೌದು. ಹ್ಞೂ ಹ್ಞೂ
ಇವೆಲ್ಲ ಇವೆಲ್ಲ ಏನೈತೆ ಆ ಜಾಗದ ಮಹಿಮೆ ಅಲ್ಲ, ಆ ಪ್ರಯೋಗಗಳವು.
ಇವೆಲ್ಲ ಸಮಸ್ಯೆ. ಸೊ ಇವೆಲ್ಲ
ದುಡ್ಡಿಗೆ ವ್ಯಾಪಾರಕ್ಕೋಸ್ಕರ ಮಾಡೋ ಜನಗಳು ಮಾಂತ್ರಿಕರು.
ಸೊ ಜೀವಂತವಾಗಿ ಇವತ್ತಿಗೂ ಕೂಡ ಈ ಥರದ ಪ್ರಯೋಗಗಳು ಇದ್ದಾವೆ.
ಪ್ರಯೋಗಗಳು ಇದೆ ಅಣ್ಣ,
ಸೊ ಯಾವತ್ತೋ ಮಾಡಿರೋ ಪ್ರಯೋಗಗಳು ಕೂಡ ಇವತ್ತಿಗೂ ಕೂಡ ಅವು ಕೂಡ ನಡೀತಾ ಇದ್ದಾವೆ, ಅವು ಜೀವಂತವಾಗಿ ಇರ್ತವೆ.
ಜೀವಂತವಾಗಿರ್ತವೆ. ಆ ಜೀವಂತವಾಗಿ ಏನೈತೆ ನಾವು ಎಲ್ಲಿ ಕಟ್ ಮಾಡಾಕ್ತೀವಲ್ಲ, ಮನೆಗೆ ಏನೈತೆ ಕಟ್ಟುಗಳು ತಲೆಬಾಕ್ಲಿಗೊಂದು, ಮತ್ತು ಹೊರಾಂಗಣ ಅಂತ ಏನಿರುತ್ತಲ್ಲ ಆ ಹೊರಾಂಗಣನ ಮತ್ತು ಪ ತಲೆಬಾಕ್ಲಿಗೆ ಕಟ್ಟು ಹೊಡ್ಕೊಂಡು ಗೋಧಿ ಹಿಟ್ಟಿನಲ್ಲಿ ಏನಂತ ಗೊಂಬೆ ಪ್ರಯೋಗ ಮಾಡಿ ತಳತಳಕಿಂದ ಪೂಜೆ, ನವಧಾನ್ಯಗಳು, ಖಾರ ಸಾಂಬಾರ, ಉಪ್ಪು ಸಾಮಗ್ರಿಗಳ್ನ ಏನೈತವ ನಾವು ಒಂದು ಊಟಕ್ಕೆ ಏನು ಉಪಯೋಗಿಸ್ತೀವಿ ಅಂಥ ವಸ್ತುಗಳನ್ನೆಲ್ಲ ಒಂದು ಗಂಟು ಕಟ್ಟಿಬಿಟ್ಟು ತಗೊಂಡೋಗ್ಬಿಟ್ಟು ಊರಿಂದ ಆಚೆಗೆ ಮನೆಯಿಂದ ಸಾಗು ಮನೆಗೆ ನಿವಳಿಸ್ಬಿಟ್ಟು ತಗೊಂಡೋಗಿ ಬಿಟ್ಬಿಟ್ರೆ ಎಲ್ಲ ಸಮಸ್ಯೆ ಬಗೆಹರಿತೈತಣ್ಣ.
ಹ್ಞೂ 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 ಸೊ
ಇದರಲ್ಲಿ ನಮಗೆ ಮಾತಾಡ್ತಾ ಅಂತಂದರೆ ಯಾರಿಗೂ ಮಾತಾಡಲ್ಲ ಅದು.
ಹಾಂ
ಅದಕ್ಕೆಲ್ಲ ವಿದ್ಯೆ ಇರಬೇಕು, ಸಾಧನೆ ಇರಬೇಕು.
ಹಾಂ ಅಂದರೆ ಅದು ಏನು ಮಾತಾಡೋದು ನಿಮ್ಗಷ್ಟೇ, ನೀವು ಯಾಕಂದರೆ ಆ ಥರದ್ದು ಒಂದು ಸಾಧನೆ ಮಾಡಿ ಮಾಡಿಕೊಂಡಿದ್ದೀರ.
ಸಾಧನೆ ನಮ್ಗೆ ಅದೇ ತಣ್ಣೀರೊಳಗೆ ಜಪದೊಳಗೆ ಈ ಕೊರೆ ಒಳಗೆ ಸೇದ್ಕೊಂಬಿಡ್ತಾರೆ.
<laughs>
ನಾವು ಹೋಗಿ ಮೂರ್ಗೆ ಮೂರುವರೆ ಬೆಳಗಿನ ಜಾವದಲ್ಲಿ ಎದ್ಕೊಂಡು ಈ ಧನುರ್ಮಾಸ ಪೂಜೆ ಮಾಡ್ಕೊಂಡು ಆ ಪೂಜೆ ಒಳಗೆ ಏನೈತೆ ನಾವು ಜಪ ತಪ ಮಾಡ್ಕೊಂಬೇಕಾದಾಗ ಚ ಆ ನೀರೊಳಗೆ ಇರಲಿ ಇವರು ಐಸಲ್ಲಿ ಮನಗಿಸ್ದಂಗೆ ಆಗುತ್ತೆ.
ಹಾಂ ಹ್ಞೂ ಹ್ಞೂ
ಏನೈತೆ ಕಾಲು ಕೈ ನಿಗ್ರಿಸ್ಬೇಕು ಅವ್ರನ್ನ, ಹಿಂಗೆ ಹಿಡ್ದು ಎಳಿಬೇಕು ಹಿಂಗೆ ಸೆಳ್ಕೊಳೋದಣ್ಣ ಇದು.
ಕಷ್ಟ ಆಗುತ್ತೆ, ಸೆಳ್ಕೊತವೆ.
ಯಾಕೆಂದರೆ ಅಷ್ಟು ಶ್ರಮ ಪಡ್ಬೇಕು, ಶ್ರಮಕ್ಕೆ ತಕ್ಕನ ಫಲ
ಕಠಿಣವಾದೊಂದು ಸಾಧನೆ.
ಸಾಧನೆ ಏನಂತ. ಅದ್ರಾಗ ಅವತ್ತೊಂದು ವಿದ್ಯೆ ನನಗೇನೈತೆ ನಾವು ಎಪಿಸೋಡ್ಗಳಾಗ ನಾನು ತಿಳಿಸಿದ್ದೆ ಅಣ್ಣ.
ಹ್ಞೂ
ಒಂದೊಂದು ಸಾಧನೆ ಒಂದೊಂದು ಮೆಟ್ಲು ನಾನು ಏರ್ತೀನಿ ಅಣ್ಣ.
ಹೌದು.
ಇದರಲ್ಲಿ ಒಂದೊಂದು ಹಂತಕ್ಕೆ ಒಂದೊಂದು ಏನು ನಾನು ನಮ್ಮ ವೀಕ್ಷಕರಿಗೆ, ನಾನು ನಮ್ಮ ನಾಡಿನ ಜನತೆಗೆ ಒಂದು ಉಡುಗೊರೆ ಕೊಡ್ಬೇಕು, ನಾನು ಉಡುಗೊರೆ ನಾನು ಕೊಡ್ತೀನಿ ಅಂತ ಹೇಳಿದ್ದೆ. ಇವತ್ತು ಅದು ನಮ್ಮ ನಾಡಿನ ಜನತೆಗೆ, ನಮ್ಮ ವೀಕ್ಷಕರಿಗೆ ಒಂದು ಅದು ಉಡುಗೊರೆ ಆಯ್ತಿದು.
ಸೊ ನಡೀತಾ ಇದೆ ಸೇವೆ, ನಡೀಲಿ.
ಹ್ಞೂ
ಸೊ ವೀಕ್ಷಕರೇ, ಯಾಕಂದರೆ ಈ ಥರದ್ದೊಂದು ಕುಟುಂಬಗಳು ತುಂಬಾ ಅಭಿವೃದ್ಧಿ ಆಗಬೇಕಾಗಿರೋ ಕುಟುಂಬಗಳು ಪಾತಾಳಕ್ಕೆ ಇಳಿಯುವಂಥದ್ದು ತುಂಬಾ ಹೇಳೋದೇ ಇಲ್ಲ, ಬೀಳ್ತಾನೆ ಹೋಗೋದು. ಯಾವ ಕೆಲಸದಲ್ಲೂ ಕೂಡ ಸಕ್ಸಸ್ ಅನ್ನೋದಿಲ್ಲ, ಎಲ್ಲದರಲ್ಲೂ ಫೇಲ್ಯೂರು. ಸೊ ಅಂಥ ಒಂದು ಕೇಸುಗಳು ಯಾರಿಗಾದರೂ ಆ ಥರ ಇದ್ದಾಗ ಸಮಸ್ಯೆಗಳು ಹಂಡ್ರೆಡ್ ಪರ್ಸೆಂಟಲ್ಲಿ ಏನೋ ಒಂದು ತೊಂದರೆ ಆಗೈತೆ ಅನ್ನೋದನ್ನು ಎಚ್ಚರಿಕೆ ತೊಗೋಬೇಕು. ಸೊ ಅಂಥ ಒಂದು ಸಮಸ್ಯೆಗಳಿಗೆ ಈ ಒಂದು ಪ್ರಯೋಗ ಗೋವಿಂದಣ್ಣವ್ರು ತಿಳಿಸಿದ್ದು. ಆ ಥರದ್ದೊಂದು ಕುಟುಂಬಗಳು, ಒಂದು ಕುಟುಂಬ ಅಲ್ಲ, ಸಾಕಷ್ಟು ಕುಟುಂಬಗಳನ್ನ ಪರಿಹಾರ ಮಾಡಿದ್ದಾರೆ. ಕೆಲವೊಂದಷ್ಟು ಕೇಸುಗಳನ್ನ ನಮಗೂ ತಿಳಿಸಿದ್ದಾರೆ. ಒಂದೆರಡು ಮೂರು ಅದರದ್ದು ವಿಡಿಯೋ ನಿಮಗೆ ನಾನು ಬಿಗಿನಿಂಗಲ್ಲಿ ಹಾಕಿದ್ದೀನಿ. ಸೊ ಇದಿಷ್ಟು ಈ ವಿಡಿಯೋದಲ್ಲಿ ಮಾಹಿತಿ. ನೆಕ್ಸ್ಟು ಬೇರೆ ವಿಚಾರಗಳನ್ನ ಗೋವಿಂದಣ್ಣವ್ರ ಜೊತೆ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ತೆ ವೀಕ್ಷಕರೇ.